ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಜಾಗತಿಕ ನ್ಯೂಸ್. ಭೀಮಾ ನದಿಯ ತಟದಲ್ಲಿ ನಿಂತ ಶಿಲಾ ಮಹಾಕಾವ್ಯ ನಳದುರ್ಗ ಕೋಟೆಯ ಅನಾವರಣ. ಭೀಮಾ ನದಿಯ ಹರಿವಿನ ಮಧ್ಯೆ ಕಲ್ಲಿನ ಮೇಲೆ ಕಲ್ಲು ಜೋಡಿಸಿ ಶತಮಾನಗಳ ಕಾಲ ಯುದ್ಧ, ರಾಜಕೀಯ ಮತ್ತು ಸಂಸ್ಕೃತಿಗೆ ಸಾಕ್ಷಿಯಾಗಿ ನಿಂತಿರುವ ಒಂದು ಅಜೇಯ ಕೋಟೆ, ಅದು ಮಹಾರಾಷ್ಟ್ರದ ನಳದುರ್ಗ ಕೋಟೆ. ಇದು ಕೇವಲ ಒಂದು ಕೋಟೆಯ ಕಥೆಯಲ್ಲ, ಇದು ದಕ್ಷಿಣ ಭಾರತದ ಮಧ್ಯಯುಗೀನ ರಾಜಕೀಯ ಶಕ್ತಿಯ ಒಂದು ಮೌನ ಸಾಕ್ಷ್ಯ. ನಳದುರ್ಗ ಕೋಟೆ ಇರುವುದು ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆಯಲ್ಲಿ, ಇಂದಿನ ಧಾರಾಶಿವ ಜಿಲ್ಲೆಯ ಭಾಗದಲ್ಲಿ. ಈ ಕೋಟೆ ಭೀಮಾ ನದಿಯ ದ್ವೀಪದಂತಿರುವ ಪ್ರದೇಶದ ಮೇಲೆ ಸುಮಾರು 1.5 ಕಿಲೋಮೀಟರ್ ಉದ್ದದಲ್ಲಿ ವಿಸ್ತಾರವಾಗಿ ನಿರ್ಮಿತವಾಗಿದೆ. ಪ್ರಕೃತಿಯೇ ಇದರ ಮೊದಲ ರಕ್ಷಣಾ ಗೋಡೆ. ನಳದುರ್ಗ ಕೋಟೆಯ ಇತಿಹಾಸ ಸುಮಾರು ಕ್ರಿಸ್ತಶಕ 12ನೇ ಶತಮಾನಕ್ಕೆ ಸೇರಿದೆ. ಇದನ್ನು ಮೊದಲು ಕಟ್ಟಿಸಿದವರು ಚಾಲುಕ್ಯರ ನಂತರದ ದೇವಗಿರಿ ಯಾದವ ವಂಶದ ರಾಜರು ಎಂದು ಇತಿಹಾಸಕಾರರು ಅಭಿಪ್ರಾಯಪಡುತ್ತಾರೆ. ಆದರೆ ಕೋಟೆಯ ನಿಜವಾದ ವೈಭವ ಮುಂದಿನ ಶತಮಾನಗಳಲ್ಲಿ ಆರಂಭವಾಗುತ್ತದೆ. ಬಹಮನಿ ಸುಲ್ತಾನರ ಅಧ್ಯಾಯ. 14ನೇ ಶತಮಾನದಲ್ಲಿ ಬಹಮನಿ ಸುಲ್ತಾನರು ಈ ಕೋಟೆಯನ್ನು ವಶಪಡಿಸಿಕೊಂಡರು. ಇವರ ಕಾಲದಲ್ಲೇ ನಳದುರ್ಗ ಕೋಟೆ ಒಂದು ಮುಖ್ಯ ಸೇನಾ ಕೇಂದ್ರವಾಗಿ ಬೆಳೆಯಿತು. ಭೀಮಾ ನದಿಯ ಮೇಲೆ ನಿರ್ಮಿಸಲಾದ ಕೋಟೆಯ ಒಳಗಿನ ಜಲಾಶಯಗಳು, ಕಾಲುವೆಗಳು ಅಂದಿನ ಇಂಜಿನಿಯರಿಂಗ್ ಅದ್ಭುತಗಳಾಗಿವೆ. ಆದಿಲ್ ಶಾಹಿಗಳ ಸ್ವರ್ಣಯುಗ. ನಳದುರ್ಗ ಕೋಟೆಯ ಚರಿತ್ರೆಯಲ್ಲಿ ಅತ್ಯಂತ ಮಹತ್ವದ ಅಧ್ಯಾಯ ಎಂದರೆ ಬಿಜಾಪುರದ ಆದಿಲ್ ಶಾಹಿಗಳ ಕಾಲ. 16ನೇ ಶತಮಾನದಲ್ಲಿ ಇಬ್ರಾಹಿಂ ಆದಿಲ್ ಶಾಹ್ ಈ ಕೋಟೆಯನ್ನು ಪುನರ್ನಿರ್ಮಾಣ ಮಾಡಿಸಿದರು. ಕೋಟೆಯ ಭವ್ಯ ಗೋಡೆಗಳು, ಬೃಹತ್ ಬುರುಜುಗಳು, ಒಳಗಡೆ ಇರುವ ಅರಮನೆ, ಮಸೀದಿ, ಧಾನ್ಯಾಗಾರ ಇವೆಲ್ಲವೂ ಆದಿಲ್ ಶಾಹಿ ವಾಸ್ತುಶಿಲ್ಪದ ಗುರುತು. ನಳದುರ್ಗ ಕೋಟೆ ನಿರ್ಮಾಣದಲ್ಲಿ ಕಪ್ಪು ಬಸಾಲ್ಟ್ ಕಲ್ಲು ಬಳಕೆ ಮಾಡಲಾಗಿದೆ. ಕೋಟೆಯ ಗೋಡೆಗಳು 30 ಅಡಿ ಎತ್ತರ, ದಪ್ಪ 18ರಿಂದ 20 ಅಡಿ, ಒಟ್ಟು ಬುರುಜುಗಳು 40ಕ್ಕೂ ಹೆಚ್ಚು. ಕೋಟೆಯೊಳಗಿನ ನೀರಿನ ಸಂಗ್ರಹ ವ್ಯವಸ್ಥೆ ಇಂದಿಗೂ ಆಶ್ಚರ್ಯ ಮೂಡಿಸುತ್ತದೆ. ಭೀಮಾ ನದಿ ಜೀವಾಳ. ಈ ಕೋಟೆಯ ಅಸ್ತಿತ್ವದ ಹಿಂದೆ ಭೀಮಾ ನದಿಯ ಪಾತ್ರ ಅತ್ಯಂತ ಮಹತ್ವದ್ದು. ನದಿ ಒಂದು ಬದಿಯಲ್ಲಿ ರಕ್ಷಣೆಯಾದರೆ ಮತ್ತೊಂದು ಬದಿಯಲ್ಲಿ ಕೋಟೆಯ ಆರ್ಥಿಕ ಶಕ್ತಿಯ ಮೂಲವೂ ಹೌದು. ಯುದ್ಧ ಸಮಯದಲ್ಲಿ ನಳದುರ್ಗ ಕೋಟೆ ವರ್ಷಗಳ ಕಾಲ ಮುತ್ತಿಗೆ ತಡೆದುಕೊಳ್ಳುವ ಸಾಮರ್ಥ್ಯ ಹೊಂದಿತ್ತು. ಮರುಳಾದ ಶಕ್ತಿಯ ಹೋರಾಟ. ನಂತರದ ದಿನಗಳಲ್ಲಿ ನಳದುರ್ಗ ಕೋಟೆ ಮರಾಠರು, ಮೊಘಲ್ಗಳು ಮತ್ತು ನಿಜಾಮರ ನಡುವೆ ಪುನಃ ಪುನಃ ಕೈ ಬದಲಾಯಿಸಿತು. ಶಿವಾಜಿ ಮಹಾರಾಜರ ಕಾಲದಲ್ಲೂ ಈ ಕೋಟೆಗೆ ತಂತ್ರಾತ್ಮಕ ಮಹತ್ವವಿತ್ತು.
ಬ್ರಿಟಿಷರ ಕಾಲ ಮತ್ತು ಅವನತಿ. ಬ್ರಿಟಿಷರ ಆಳ್ವಿಕೆಗೆ ಬಂದಾಗ ನಳದುರ್ಗ ಕೋಟೆಯ ಸೇನಾ ಮಹತ್ವ ಕುಗ್ಗಿತು. ಕೋಟೆ ನಿಧಾನವಾಗಿ ಇತಿಹಾಸದ ಪುಟಗಳಲ್ಲಿ ಮೌನವಾಗಿ ಮಸುಕಾಯಿತು. ಆದರೂ ಇಂದಿಗೂ ಇದು ನಿಂತು ಹೇಳುತ್ತದೆ, ನಾನು ಕಾಲದ ಎದುರು ಸೋಲಲಿಲ್ಲ. ಇಂದು ನಳದುರ್ಗ ಕೋಟೆ ಭಾರತೀಯ ಪುರಾತತ್ವ ವಿಭಾಗದ ರಕ್ಷಣೆಯಲ್ಲಿದೆ. ಇದು ಇತಿಹಾಸ ಪ್ರೇಮಿಗಳು, ಪ್ರವಾಸಿಗರು ಮತ್ತು ಸಂಶೋಧಕರಿಗೆ ಒಂದು ಮುಕ್ತ ಪಾಠಶಾಲೆ. ನಳದುರ್ಗ ಕೋಟೆ ನಮಗೆ ಕಲಿಸುವ ಪಾಠ: ಶಕ್ತಿ ಶಾಶ್ವತವಲ್ಲ, ಸಾಮ್ರಾಜ್ಯಗಳು ಬದಲಾಗುತ್ತವೆ, ಆದರೆ ಇತಿಹಾಸ ಎಂದಿಗೂ ನಾಶವಾಗುವುದಿಲ್ಲ. ನಳದುರ್ಗ ಕೋಟೆ ಕೇವಲ ಕಲ್ಲಿನ ರಚನೆಯಲ್ಲ, ಅದು ಭಾರತೀಯ ಉಪಖಂಡದ ರಾಜಕೀಯ ಸಂಸ್ಕೃತಿಯ ಜೀವಂತ ದಾಖಲೆ. ಭೀಮಾ ನದಿಯ ಅಲೆಗಳ ನಡುವೆ ನಿಂತಿರುವ ನಳದುರ್ಗ ಕೋಟೆ ನಮಗೆ ಒಂದು ಪ್ರಶ್ನೆ ಕೇಳುತ್ತದೆ: ನಾವು ನಮ್ಮ ಇತಿಹಾಸವನ್ನು ಎಷ್ಟು ಅರಿತುಕೊಳ್ಳುತ್ತಿದ್ದೇವೆ? ಇದು ಜಾಗತಿಕ ನ್ಯೂಸ್, ಇತಿಹಾಸದ ಧ್ವನಿಯನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ.